ನೋಡೋ ಜಗದೀಶ, ನೋಡು, ಆಟೋ ಚಾಲಕರ ವಿರುದ್ಧ ನಿಂತ್ಕೋತಿಯಲ್ಲ ನೋಡು, ನಿನ್ನ ಪೋಸ್ಟರ್ಗಳನ್ನ ಪ್ರತಿಯೊಂದು ಆಟೋದ ಮೇಲೂ ಕೂಡ ಹಾಕಿದೀವಿ ನೋಡು. ನೀನ್ ಇನ್ನೂ ಬುದ್ಧಿ ಕಲೀನಿಲ್ಲ ಅಂತ ಹೇಳಿದ್ರೆ ಇಡೀ ಬೆಂಗಳೂರು ಹೃದಯ ಭಾಗ ಏನಿದೆ ಮೆಜೆಸ್ಟಿಕ್ಕು, ಆ ಮೆಜೆಸ್ಟಿಕ್ ಅಲ್ಲಿ ನಿಂತ್ಕೊಂಡು ಪ್ರತಿಯೊಂದು ಆಟೋಗೂ ಕೂಡ ಅಂಟಿಸ್ತೀವಿ. ಇದು ನಿನಗೆ ಸ್ಯಾಂಪಲ್ ಅಷ್ಟೇ. ಇನ್ಮೇಲಾದ್ರೂ ಬುದ್ಧಿ ಕಲ್ತ್ಕೋ, ಇಲ್ಲ ಅಂತ ಹೇಳಿದ್ರೆ ಬೇರೆ ರೀತಿನೇ ತೋರಿಸ್ತೀವಿ. ಪ್ರತಿಯೊಂದು ಸಂಘಟನೆನೂ ಕೂಡ ಇವತ್ತಿಂದ ನಿನ್ನ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತುತ್ತದೆ. ಪ್ರತಿಯೊಬ್ಬ ಚಾಲಕನು ಕೂಡ ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತುತ್ತಾರೆ. ಇನ್ಮೇಲಾದ್ರೂ ಬುದ್ಧಿ ಕಲ್ತ್ಕೊಂಡು ಚಾಲಕರ ವಿರುದ್ಧ ನಿಂತ್ಕೊಳ್ಳೋ ಬದಲು ಚಾಲಕರ ಪರವಾಗಿ ನಿಂತ್ಕೊಂಡು ಚಾಲಕರಿಗೆ ಕ್ಷಮೆ ಕೇಳೋಂಥ ಕೆಲಸ ಮಾಡು. ಅದನ್ನ ಬಿಟ್ಟು ನಾನೇನು ಅಂದು ಓಯ್ ಓಯ್ ಅನ್ನೋದಲ್ಲ. ಫಸ್ಟ್ ಆಫ್ ಆಲ್ ನೀನು ಸರಿ ಇದೆಯಾ ಅನ್ನೋದನ್ನ ತಿಳ್ಕೋಬೇಕು. ನೀನು ಸರಿ ಇದೆಯಾ ಅನ್ನೋದನ್ನ ಫಸ್ಟ್ ಆಫ್ ಆಲ್ ತಿಳ್ಕೊಂಡು ಆಮೇಲೆ ಚಾಲಕರಿಗೆ ಬುದ್ಧಿ ಹೇಳ್ಬೇಕು. ನಿನ್ನ ಮಗನೂ ಕೂಡ ಬೈಕ್ ಟ್ಯಾಕ್ಸಿ ಓಡಿಸ್ತಾ ಇರ್ಬೋದೇನೋ, ಹಂಗಾಗಿ ನೀನು ಬೈಕ್ ಟ್ಯಾಕ್ಸಿಗೆ ಸಪೋರ್ಟ್ ಮಾಡ್ತಾ ಇದೀಯಾ, ಇಲ್ಲಿಗಲ್ ಬೈಕ್ ಟ್ಯಾಕ್ಸಿಗೆ ಸಪೋರ್ಟ್ ಮಾಡ್ತಾ ಇದೀಯಾ. ಇನ್ಮೇಲಾದ್ರೂ ಕೂಡ ನೀನು ಬುದ್ಧಿ ಕಲ್ತ್ಕೋ. ಇನ್ಮೇಲೂ ಬುದ್ಧಿ ಕಲೀನಿಲ್ಲ ಅಂತ ಹೇಳಿದ್ರೆ ಇನ್ನು ಇಡೀ ಬೆಂಗಳೂರಲ್ಲಿ ಎಷ್ಟು ಆಟೋಗಳಿದಾವೆ ಅಷ್ಟು ಆಟೋಗಳ ಮೇಲೆ ನಿನ್ನ ಸ್ಟಿಕ್ಕರ್ಗಳು ಬೀಳ್ತವೆ. ಇದು ಸ್ಯಾಂಪಲ್ಲು, ಇದ್ರಲ್ಲಾದ್ರೂ ಇದನ್ನ ನೋಡಿ ಕಲ್ತ್ಕೋ, ಬುದ್ಧಿ ಕಲಿ. ಬರ್ತಾ ಬರ್ತಾ ಒಳ್ಳೆ ದೊಡ್ಡ ಕಾಮಿಡಿ ಪೀಸ್ ಆಗಿದ್ಯಾ.
ಯಾವ ಗಾಡಿನಲ್ಲಿ ಐತೆ ನೋಡಿ, ಚೆಕ್ ಮಾಡಿ.
ಎಲ್ಲ ಗಾಡಿನೂ ತೋರಿಸ್ಬಿಡ್ಬೇಕಾಯ್ತು.